ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸಾಧನೆ ಸಮಾವೇಶ ಅಂತ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಾಧನೆ ಸಮಾವೇಶ ಅಂತ ಮಾಡ್ತಾಯಿದ್ದಾರೆ. ಏನು ಸಾಧನೆ ಮಾಡಿದ್ದಾರೆ? ಏನು ಸಾಧನೆ ಮಾಡಿರೋದು ಹೇಳ್ಕೊಂತ ಇದ್ದಾರೆ ಇವರು. ಎಲ್ಲಿ ಸಾಧನೆ ಮಾಡಿದ್ದಾರೆ? ಏನು ಸಾಧನೆ ಮಾಡಿದ್ದಾರೆ? ಸಾಧನೆ ಮಾಡದೇ ಇದ್ರೂ ಕೂಡ ಸಾಧನೆ ಸಮಾವೇಶ ಅಂದರೆ ಏನು? ಆ ಸಮಾವೇಶದಲ್ಲಿ ಅಂದರೆ ಸಾಧನೆ ಅಂದರೆ ಏನು ಗೊತ್ತಿದ್ರು ತಾನೇ ಇವರು ಸಾಧನೆ ಸಮಾವೇಶ ಮಾಡೋಕ್ಕೆ. ಹೋಗ್ಲಿ, ಆ ಭಾಷಣ ಮಾಡೋದು ಗೊತ್ತಿದ್ರು ತಾನೇ ಸಾಧನೆ ಹೇಳ್ಕೊಳ್ಳೋಕ್ಕೆ. ಏನು ಗೊತ್ತಿಲ್ಲ ಇವರಿಗೆ, ಸಾಧನೆ ಮಾಡೋದು ಗೊತ್ತಿಲ್ಲ. ಸಾಧನೆ ಸಮಾವೇಶ ಅನ್ಕೊಂಡು ಸಾಧನೆ ಸಮಾವೇಶದಲ್ಲಿ ಯಾವ ರೀತಿ ಭಾಷಣ ಮಾಡ್ಬೇಕನ್ನೋದು ಗೊತ್ತಿಲ್ಲ ಇವ್ರಿಗೆ. ಏನು ಸಾಧನೆ ಮಾಡಿರೋದಿಲ್ಲ. ಬರೀ ನಾವು ಫ್ರೀ ಬಸ್ ಬಿಟ್ಟಿದ್ದೀವಿ, ಅಕ್ಕಿ ಕೊಟ್ಟಿದ್ದೀವಿ, ಕರೆಂಟ್ ಬಿಲ್ ಕೊಟ್ಟಿದ್ದೀವಿ, ಎರಡು ಸಾವಿರ ಕೊಡ್ತಿದ್ದೀವಿ, ಬರೀ ಇದೇ ಬರೀ ಇದೇ ಆಗೋಯ್ತು. ಅದು ಸರಿಯಾಗಿ ಬರ್ತಾ ಇಲ್ಲ, ಅದು ಸರಿಯಾಗಿ ಬರ್ತಾ ಇಲ್ಲ. ಏನು ಎರಡು ಸಾವಿರದ ನೀವು ತಿಂಗಳು ತಿಂಗಳು ಕೊಡ್ತಾರೆ ನಿಮಗೆ? ಆ ಯಾವಾಗ ಒಂದು ಸತಿ ತಿಳಿದಾಗ ಕನಸು ಬಿದ್ದಾಗ ಹಾಕ್ತಾರೆ. ಇವ್ರ ಸಂಬಳ ಮಾತ್ರ ಇದ್ಕಿದ್ದಂಗೆ ಜಾಸ್ತಿ ಮಾಡ್ಕೊತಾರೆ. ಪಾಪ ಅಲ್ಲಿ ಬಿ ಎಮ್ ಟಿ ಸಿ ಚಾಲಕರು ಮತ್ತು ನಿರ್ವಾಹಕರು, K S R T C ಅವರಿಗೆ ಸಂಬಳನೇ ಇಲ್ಲ ಸರಿಯಾಗಿ. ಮೂವತ್ತೆಂಟು ತಿಂಗಳು ಹಿಂಬಡ್ತಿ ಕೊಡಬೇಕು, ಅದನ್ನು ಕೊಡ್ತಾ ಇಲ್ಲ. ಎರಡು ವರ್ಷದಿಂದ ಸಂಬಳ ಜಾಸ್ತಿ ಮಾಡಬೇಕು, ಅದನ್ನೂ ಮಾಡಿಲ್ಲ. ಶೋಧನೆ ಸಮಾವೇಶ ಅಂದ್ರೆ ಏನು? ಜೆ ಡಿ ಎಸ್ ಪಕ್ಷದವರ ಬಗ್ಗೆ ಜಪ ಮಾಡೋದು. ಜೆ ಡಿ ಎಸ್ ಪಕ್ಷನ ಎಲ್ಲ ಸಾಧನೆ ಸಮಾವೇಶದಲ್ಲಿ ಬರೀ ಜೆ ಡಿ ಎಸ್ ಪಕ್ಷ. ಎರಡು ಸಾವಿರದ ನಾಲ್ಕರಲ್ಲಿ ನಾನಿದ್ದಾಗ ಅರವತ್ತು ಸೀಟ್ ಬಂದಿತ್ತು, ಇವಾಗ ಎಷ್ಟು ಬಂದಿದೆ? ಹತ್ತೊಂಬತ್ತು ಬಂದಿದೆ. ಇದನ್ನು ಕೇಳೋಕ್ಕೆ, ಇದನ್ನು ಹೇಳೋಕ್ಕೆ ಸಮಾವೇಶ ಮಾಡ್ತಾ ಇದ್ದೀರಾ? ಅಷ್ಟೊಂದು ಸಾರ್ವಜನಿಕರ ಕಟ್ಟಿರ್ತಕ್ಕಂಥ ತೆಲಂಗಾಣದಲ್ಲಿ ಆ ಜನಗಳನ್ನ ದುಡ್ಡು ಕೊಟ್ಟು ಕರ್ಕೊಂಬಂದು ಕುಂದಿರ್ಸಿ, ಅವ್ರಿಗೆ ಮಧ್ಯಾಹ್ನನೋ ಚಿತ್ರಾನ್ನನೋ ಫಲವನ್ನು ಕಟ್ಟು ಕಳಿಸಿ, ಅವು ಏನೋ ದೊಡ್ಡ ಸಾಧನೆಗಳ ಥರ ಒಳ್ಳೆ ಕೆಪ್ಪರುಗಳ ಥರ ಅವು ಕೆಳಗೆ ಕೂತ್ಕೊಂಡಿರ್ತವೆ. ಅದು ಎಲ್ಲದಕ್ಕೂ ಶಿಲ್ಪ ಬಡಿತವೆ, ಎಲ್ಲದಕ್ಕೂ ಶಿಲ್ಪ ಬಡಿತವೆ. ಈ ಸರಿ ಜೆ ಡಿ ಎಸ್ ಎಷ್ಟು ಬಂದಿದೆ? ಹತ್ತೊಂಬತ್ತು ಬಂದಿದೆ. ಪಾಪ ಯಾರಿಗೂ ಗೊತ್ತೇ ಇಲ್ಲ, ಇವ್ರು ಹೇಳಿದ್ರೇ ಗೊತ್ತಾಗೋದು. ಜೆ ಡಿ ಎಸ್ ಪಕ್ಷದವ್ರನ್ನ ಇವ್ರು ಬೈಯಂಗಿದ್ರೆ, ಜೆ ಡಿ ಎಸ್ ಪಕ್ಷದ ಜಪ ಮಾಡಂಗಿದ್ರೆ ಇವರು ಟಿ ವಿ ಮುಂದೆ ಕೂತ್ಕೊಂಡೇ ಮಾಡ್ಬೋದಪ್ಪ. ದಿನ ದಿನ ಟಿ ವಿ ಮುಂದೆ ಕೂತ್ಕೊಂಡು ಮಾಡ್ಬೋದು. ಅಲ್ಲಿ ಅದೇ ಕೆಲಸನ ಮಾಡ್ತಾ ಇದ್ದಾರೆ, ಇಲ್ಲಿ ಇದೇ ಕೆಲಸನ ಮಾಡ್ತಾ ಇದ್ದಾರೆ. ಬರೀ ಸಾಧನೆ ಸಮಾವೇಶ ಅಂದರೆ ಜೆ ಡಿ ಎಸ್ನವ್ರನ್ನ ಬೈಯೋದು, ಬಿ ಜೆ ಪಿಯವ್ರನ್ನ ಬೈಯೋದು. ನಿಮ್ಮ ಸಾಧನೆ ಹೇಳ್ಕೊಳ್ರಪ್ಪ. ಅಯ್ಯೋ ಶಿವ ಶಿವ, ಅವ್ರು ಸಗಣಿ ತಿಂತಾರಂತ ನೀವ್ಯಾಕೆ ತಿಂತೀರಿ? ಈಗ ಜನ ನಿಮ್ಮನ್ನ ಏನು ಆಯ್ಕೆ ಮಾಡ್ಕೊಂಡವ್ರೆ? ಅವ್ರೇನು ಮಾಡಲಿಲ್ಲ ಕೆಲಸನ. ನೀವು ನಾನು ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಏನು ಹಂಗೆ ತಕತೈ ತಕತೈ ಅಂತ ಹೇಳ್ಬಿಟ್ಟು ನಿಮಗೆ ಓಟ್ ಹಾಕಿದ್ದಾರೆ ಜನ. ಇವ್ರು ಮಾಡಿಬಿಡ್ತಾರೆ, ಒಳ್ಳೆ ರೋಡ್ ಮಾಡಿಬಿಡ್ತಾರೆ, ಒಳ್ಳೆ ಹಾಸ್ಪಿಟ್ಲ್ ಮಾಡಿಬಿಡ್ತಾರೆ, ಒಳ್ಳೆ ಸ್ಕೂಲ್ಗಳು ಮಾಡಿಬಿಡ್ತಾರೆ ಅಂತಂದೇಳಿ ನಿಮಗೆ ಓಟ್ ಹಾಕಿದ್ದಾರೆ. ಆಮೇಲೆ ಮೇಕೆದಾಟು ಕಟ್ಟಿಬಿಡ್ತಾರೆ ಅಂತಂದೇಳಿ ನಿಮಗೆ ಓಟ್ ಹಾಕಿದ್ದಾರೆ.
ಇವತ್ತು ದೇವೇಗೌಡರು ಪಕ್ಷ ಮಾತಾಡ್ತಾ ಇದ್ದೀರಲ್ಲ, ಅವರು ಯಾರ ಜೊತೆಗೆ ಹೋಗಿ ಯಾವ ಪಕ್ಷ ಬಿಟ್ಟು ಬಿಟ್ಟು ಎಲ್ಲಿಗೂ ಹೋಗಿಲ್ಲ. ಅವರು ಎಲ್ಲಿಗೆ ಹೋದ್ರು ಪಕ್ಷದ ಸಮೇತನ ಹೋಗಿರೋದು, ಗೊತ್ತಾಯ್ತಾ? ಅದು ಅದು ಅವ್ರ ಮನೆ ಬಾಗಿಲಿಗೆ ಹೋಗಿರೋದು ಬೇರೆ ಪಕ್ಷದವರು, ನಮ್ಮ ಜೊತೆಗೆ ಬನ್ನಿ ನಮ್ಮ ಜೊತೆಗೆ ಬನ್ನಿ ಅಂತಂದೇಳಿ. ನೀವು ಕೂಡ ಅವಾಗ ಹೋಗಿದ್ದ ಎರಡು ಸಾವಿರದ ಹದಿನೆಂಟರಲ್ಲಿ ನೀವು ಕೂಡ ಹೆಗಲ ಮೇಲೆ ಕೈ ಹಾಕೊಂಡು ನೀವೇ ಹೋಗಿದ್ದು, ನಮ್ಮ ಜೊತೆಗೆ ಬನ್ನಿ ಮುಖ್ಯಮಂತ್ರಿ ನೀವೇ ಆಗ್ಬಿಡ್ರಿ ಕುಮಾರಸ್ವಾಮಿಗೆ ಅಂತಂದು ಹೇಳ್ಕೊಂಡು ಅವಾಗಲೂ ನೀವೇ ಹೋಗಿದ್ದು. ಅವರೆಲ್ಲ ಬರಲಿಲ್ಲ, ಅವ್ರನ್ನ ಕೆಪ್ರಗಳನ್ನಾಗಿ ಮಾಡಿದ್ದು ನೀವೇ. ಅವರೇನು ಕೆಲಸ ಮಾಡಲಿಲ್ಲ, ಬಿ ಜೆ ಪಿಯವ್ರೇನು ಕೆಲಸ ಮಾಡಲಿಲ್ಲ ಅಂತ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡವ್ರೆ. ನೀವು ಆಯ್ಕೆ ಆಗಿಬಿಟ್ಟು ಸರ್ಕಾರ ಇದ್ದುಕೊಂಡು ನಿಮ್ಮ ಸರ್ಕಾರನೇ ಇದೆ, ನೀವೇ ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಏನು ಮಾಡ್ತಾಯಿದ್ರಿ? ಬರೀ ಮೋದಿಯವರು ಜಪ ಮಾಡ್ತಾಯಿದ್ರೆ, ಈ ಕಡೆ ದೇವೇಗೌಡರು ಕುಮಾರಸ್ವಾಮಿನ ಜಪ ಮಾಡೋದು ಬಿಟ್ಟರೆ ಬೇರೆ ಏನೇನೇನೋ ಮಾಡ್ತಾ ಇಲ್ಲ ರೀ. ನೀವು ಒಂದು ಕಡೆ ಮೋದಿ ಅಮಿತ್ ಶಾ ಅವ್ರು ಜಪ ಮಾಡ್ತಾಯಿದ್ರಿ, ಇನ್ನೊಂದು ಕಡೆ ಕುಮಾರಸ್ವಾಮಿ ದೇವೇಗೌಡರು, ಇಷ್ಟೇ ನೀವು ಜಪ ಮಾಡ್ತಾಯಿರೋದು. ಆದರೆ ಒಂದು ಮಾತು ಕೇಳಿಸ್ಕೊಳ್ಳಿ ಸರ್ಕಾರದವರು, ಮುಖ್ಯಮಂತ್ರಿಗಳೇ, ದೇವೇಗೌಡರು ಮಾಡಿದ ಕಾಲು ಭಾಗ ಕೂಡ ನಿಮ್ಮ ಕೈಲಿ ಮಾಡೋಕ್ಕಾಗಿಲ್ಲ, ಮಾಡೋಕ್ಕೆ ಆಗೋದಿಲ್ಲ. ಅವ್ರ ಕೆಲಸ ಇದೆ. ಕೇವಲ ಬರೇ ಹನ್ನೊಂದು ತಿಂಗಳಲ್ಲಿ ಅವರು ಪ್ರಧಾನಮಂತ್ರಿ ಆಗಿರೋದು, ಹನ್ನೊಂದು ತಿಂಗಳು ಮುಖ್ಯಮಂತ್ರಿ ಆಗಿರೋದು. ಇನ್ನು ಅವ್ರ ಕೆಲಸ ಮಾತಾಡ್ತಾ ಇದ್ದಾವೆ, ಇನ್ನೂ ಅವ್ರ ಕೆಲಸ ಮಾತಾಡ್ತಾ ಇದ್ದಾವೆ. ನೀರಾವರಿ ಬಗ್ಗೆ, ನೀರಿನ ಬಗ್ಗೆ ನಮ್ಮ ದೇಶದಲ್ಲಿ ಗೊತ್ತಿರೋದು ಏಕೈಕ ವ್ಯಕ್ತಿ ಅಂದರೆ ಅದು ನಮ್ಮ ದೇವೇಗೌಡರು. ದೇವೇಗೌಡರಿಗೆ ಮಾತ್ರ ಗೊತ್ತಿರೋದು ರೈತರಿಗೆ ನೀರು ಹೆಂಗೆ ಕೊಡಬೇಕು, ನೀರು ಯಾವಾಗ ಕೊಡಬೇಕು, ನೀರು ಯಾವ ರೀತಿ ಕೂಡಿಟ್ಕೋಬೇಕು. ಇವತ್ತು ಬೆಂಗಳೂರಲ್ಲೆಲ್ಲ ಕುಡಿತಾ ಇದ್ರಲ್ಲ ಕಾವೇರಿ ನೀರು, ಹೆಚ್ಚಿಗೆ ಬರಂಗೆ ಮಾಡಿದ್ದೇ ಈ ದೇವೇಗೌಡರು, ಗೊತ್ತಾಯ್ತಾ? ನೀವೆಲ್ಲ ಮಾಡಿದ್ದು, ಯಾರೂ ಮಾಡೋಕ್ಕಾಗಿಲ್ಲ, ಅವರೇ ಮಾಡಿದ್ದು. ಇನ್ನು ಅದನ್ನು ಅದ್ರ ಮೇಲಿನ್ನ ಜಾಸ್ತಿ ತರೋಕ್ಕಾಗಿಲ್ಲ ನಿಮ್ಮ ಕೈಲಿ. ನಾನು ಈ ಮುಖ್ಯಮಂತ್ರಿಗಳಿಗೊಂದು ಮಾತು ಕೇಳೋಕೆ ಇಷ್ಟಪಡ್ತೀನಿ. ನೀವೇನಾರ ಮೇಕೆದಾಟು ಕಟ್ಟಿದರೆ ಶಾಶ್ವತವಾಗಿ ನಿಮ್ಮ ಹೆಸರು ಇರುತ್ತೆ, ಶಾಶ್ವತವಾಗಿ ನಿಮ್ಮ ಹೆಸರು ಇರುತ್ತೆ. ಎಷ್ಟೋ ಎರಡು ಮೂರು ತಲೆಮಾರು ಗಂಟ ನಿಮ್ಮ ಹೆಸರು ಇರುತ್ತೆ. ಸಿದ್ದರಾಮಯ್ಯನವ್ರು ಕಟ್ಸಿದ್ರು, ಸಿದ್ದರಾಮಯ್ಯನವ್ರು ಕಟ್ಸಿದ್ರು ಅಂತಂದೇಳಿ ಮಾಡಿ ಅದನ್ನು. ನಿಮ್ಮನ್ನ ಯಾರು ಬೇಡ ಅಂತ ಹೇಳೋರ? ಇಲ್ಲ ದೇವೇಗೌಡರು ಬೇಡ ಅಂತ ಹೇಳೋರ? ನರೇಂದ್ರ ಮೋದಿಯವರು ಬೇಡ ಅಂತ ಹೇಳೋರ? ಯಾರು ಅಡ್ಡಗಾಲು ಹಾಕಿರೋದು ನಿಮಗೆ? ಯಾರು ಇಂತಿಂಥ ಕೆಲಸ ಮಾಡಬೇಡ್ರ ಅಂತ ಹೇಳೋರೆ? ತೋರಿಸಿ ನೋಡೋಣ. ಜನಗಳು ಅವ್ರಿಗೆ ಓಟ್ ಹಾಕಿಲ್ಲಪ್ಪ, ನಿಮಗೆ ಓಟ್ ಹಾಕೋರು. ನೀವು ಕೆಲಸ ಮಾಡ್ತೀರಿ, ಕೆಲಸ ಮಾಡಬೇಕು, ಮೇಕೆದಾಟು ಕಟ್ಟಿಸ್ಬೇಕು, ಒಳ್ಳೊಳ್ಳೆ ರಸ್ತೆ ಬೇಕು, ಒಳ್ಳೊಳ್ಳೆ ಆಸ್ಪತ್ರೆ ಬೇಕು. ಇರೋ ಬರೋ ಸರ್ಕಾರಿ ಶಾಲೆಗಳನ್ನು ಒಂದು ಕಡೆಯಿಂದ ಮುಚ್ಕೊಂತ ಬರ್ತಾ ಇದ್ದೀರಪ್ಪ. ಇದು ಇದಕ್ಕೆ ಇದನ್ನು ಸಾಧನೆ ಸಮಾವೇಶದಲ್ಲಿ ಹೇಳ್ಕೊಳ್ಳಿ ನೀವು, ನಾವು ಇಷ್ಟು ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ದೇವೆ, ನಾವು ರಸ್ತೆಗಳನ್ನು ಮಾಡ್ತಾ ಇಲ್ಲ, ನಾವು ಹಳೆ ಶಾಲೆಗಳಿಗೆ ಪೇಂಟನ್ನು ಹೊಡೆಯುತ್ತಿಲ್ಲ, ಸರಿಯಾಗಿ ನಾವು ಈ ಸಾರಿಗೆ ಸಮ ನೌಕರರಿಗೆ ಅವ್ರಿಗೆ ಹಿಂಬಡ್ತಿ ಕೊಡ್ತಾ ಇಲ್ಲ, ಇವೆಲ್ಲ ಹೇಳಿ ನಮ್ಮ ಸಂಬಳ ಮಾತ್ರ ನಾವು ಇದಕ್ಕಿದ್ದಾಗೆ ಜಾಸ್ತಿ ಮಾಡ್ಕೊತ ಇದೀವಿ. ಅದಕ್ಕೆ ಹೇಳೋರು ಕೇಳೋರು ಯಾರಿಲ್ಲ, ಹೇಳೋರು ಕೇಳೋರು ಯಾರಿಲ್ಲ ಬಿಡಿ. ನಿಮಗೆ ವಿರೋಧ ಪಕ್ಷ ಅಂತೂ ಸತ್ತೋಗ್ಬಿಟ್ಟೈತೆ ಕರ್ನಾಟಕದಲ್ಲಿ, ವಿರೋಧ ಪಕ್ಷ ಅಂತೂ ಇಲ್ಲವೇ ಇಲ್ಲ. ಇದಕ್ಕೋಸ್ಕರ ನೀವು ಸಾರ್ವಜನಿಕರ ಹಣ ಹಣನ ವೇಸ್ಟ್ ಮಾಡ್ತಾ ಇದ್ದೀರಾ. ಇದು ಪೋಲ್ ಮಾಡ್ತಾ ಇದ್ದೀರಲ್ರಿ, ನೀವೇನ್ರಿ ಮಾಡ್ತಾ ಇದ್ದೀರಾ? ಅವ್ರಿಗಿಂತ ಕಡಿಯಾಗಿ ಮಾಡ್ತಾ ಇದ್ದೀರಾ ನೀವು.
ಅವ್ರನ್ನ ಬೈಯೋರು, ಇನ್ನೊಬ್ರನ್ನ ತೆಗಳೋರು, ನಾವು ಕರೆಕ್ಟಾಗಿರ್ಬೇಕಲ್ವಾ? ನಾವು ಕರೆಕ್ಟಾಗಿದ್ರು ತಾನೇ. ಈ ವಿರೋಧ ಪಕ್ಷದವರು ಆರ್ ಅಶೋಕ್ ಅವರು ಏನು ವಿರೋಧ ಪಕ್ಷದ ನಾಯಕರಾಗೋರು ಗೊತ್ತಿಲ್ಲಪ್ಪ. ಎಲ್ಲ ಅಡ್ಜಸ್ಟ್ಮೆಂಟ್, ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ನಮ್ಮ ದೇವೇಗೌಡರು ಪ್ರಧಾನಮಂತ್ರಿ ಆಗಲಿಲ್ಲ, ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ದೇವೇಗೌಡರು ಮುಖ್ಯಮಂತ್ರಿ ಆಗಲಿಲ್ಲ, ಆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಕುಮಾರಣ್ಣ ಮುಖ್ಯಮಂತ್ರಿ ಆಗಿಲ್ಲ. ಗೊತ್ತಾಯ್ತಾ? ಯಾರಿಗೂ ಬ್ಲ್ಯಾಕ್ ಮೇಲ್ ಮಾಡೋಕ್ಕೂ ಹೋಗಲಿಲ್ಲ. ಇವತ್ತು ಬೇರೆ ಜ ಬೇರೆ ಪಕ್ಷಕ್ಕೆ ಹೊಂದಾಣಿಕೆ ಮಾಡ್ಕೊಂಡ್ರು ಕೂಡ ಪಕ್ಷ ವಿಸರ್ಜನೆ ಮಾಡಲಿಲ್ಲ, ಬೇರೆ ಪಕ್ಷದಲ್ಲಿ ಹೋಗಿ ಅವ್ರು ಮುಖ್ಯಮಂತ್ರಿನೂ ಆಗಲಿಲ್ಲ. ನಿಮ್ಮ ಥರ ನೀವೇನು ಸಾಧನೆ ಮಾಡಿದ್ರಿ ತೋರಿಸಿ ನೋಡೋಣ. ನಿಮ್ಮ ಸಾಧನೆ ತೋರಿಸ್ಬೇಕಲ್ವಾ? ಏನಿದೆ ನಿಮ್ಮ ಸಾಧನೆ? ಸಾ ಇಂಥದ್ದು ಇರಬೇಕಲ್ವ? ಒಂದು ಕೆರೆ ಕಟ್ಸಿರೋದು, ಒಂದು ಡ್ಯಾಮ್ ಕಟ್ಸಿರೋದು, ಒಂದು ಕೆರೆ ಓಳು ತೆಗಿಸಿರೋದು, ಒಂದು ಕೆರೆ ಕ್ಲೀನ್ ಮಾಡಿಸಿರೋದು, ಒಂದು ಕಾಲುವೆ ಓಳು ತೆಗಿಸಿರೋದು, ಯಾವುದಿದೆ ನಿಮ್ಮ ಸಾಧನೆ? ಏನಿಲ್ಲ. ಬುಡ್ಬುಡಿಕೆ ಅವರೇ, ಏನೇನಿಲ್ಲ, ಏನೂ ಸಾಧನೆ ಮಾಡಿಲ್ಲ. ನೀವು ಅಭಿಮಾನಿಗಳು ಏನು ಬೇಕಾದ್ರೂ ಕೆಟ್ಟದಾಗ ಕಮೆಂಟ್ ಮಾಡ್ಕೊಳ್ಳಿ, I don't care. ಕೆಲಸಗಳು ಕಣ್ಮುಂದೆ ಇದ್ದಾವೆ, ಏನು ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತಂದೇಳಿ ಅದನ್ನು ಪ್ರಶ್ನೆ ಮಾಡಬೇಕು. ಹೇಳ್ತಾ ಇದ್ರಲ್ಲ, ಅದನ್ನು ಪ್ರಶ್ನೆ ಮಾಡೋಕ್ಕೂ ಇವತ್ತು ಬಿಡ್ತಾ ಇಲ್ಲ. ಅದು ನಮ್ಮ Doctor B R Baba Saheb Ambedkar ಕೊಟ್ಟಿರ್ತಕ್ಕಂಥ ಹಕ್ಕು ಅದು. ಪ್ರತಿಯೊಬ್ಬ ನಾಗರಿಕನು ಪ್ರಧಾನಮಂತ್ರಿಯಿಂದ ಹಿಡಿದು ಈ ಕಡೆ ಎಮ್ ಎಲ್ ಎವರೆಗೂ, ಗೌರ್ಮೆಂಟ್ ಆಫೀ ಎಲ್ಲರಿಗೂ ಪ್ರಶ್ನೆ ಮಾಡುವ ಒಂದು ಹಕ್ಕು ತಂದು ಕೊಟ್ಟಿದ್ದಾರೆ. ಅದನ್ನು ಪ್ರಶ್ನೆ ಮಾಡೋಕ್ಕೂ ಬಿಡ್ತಾ ಇಲ್ಲ ಇವತ್ತು. ಅದಕ್ಕೂ ಏನಾರ ಮಾತಾಡ್ತಿರ್ತಾರೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸಾಧನಾ ಸಮಾವೇಶ ಬುಡುಬುಡಿಕೆ ಸಮಾವೇಶ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.